ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲ Mamatheya Jeevanaಕ್ಕೆ ಮಮತೆಯ ಸ್ವಾಗತ. ನಾನು ಮಮತಾ ಶಂಕರಿ. ಸಾಮಾನ್ಯವಾಗಿ ಮನೆಯಲ್ಲಿ ಉಪ್ಪಿಟ್ಟು ಮಾಡಿದರೆ ಎಲ್ಲರೂ ಮೂಗು ಮುರಿತಾರಲ್ವ, ಅಯ್ಯೋ ಉಪ್ಪಿಟ್ಟ ಇವತ್ತು ಯಾರಿಗೆ ಬೇಕು, ನಮ್ಗೆ ಬೇಡ ಉಪ್ಪಿಟ್ಟು, ಚೆನ್ನಾಗಿರಲ್ಲ ಅಂತ. ಆದರೆ ಈ ರೀತಿಯ ಇದರ ಉಪ್ಪಿಟ್ಟು ಮಾಡಿಕೊಡಿ, ಎಲ್ಲರೂ ತಿಂದೇ ತಿಂತಾರೆ ನೋಡಿ. ಇದು ನಾರ್ಮಲ್ ರವೆ ಉಪ್ಪಿಟ್ಟಲ್ಲ, ರವೆ ಉಪ್ಪಿಟ್ಟು ಮಾಡಿದಾಗ ಯಾರಿಗೂ ಇಷ್ಟ ಆಗಲ್ವಲ್ಲ, ಇದಕ್ಕೆ ಇದರದ್ದೇ ಆದ ರುಚಿ ಇದೆ. ಇದು ಗೋಧಿ ನುಚ್ಚಿನ ಉಪ್ಪಿಟ್ಟು, ಗೋಧಿ ಕಡಿ ಅಂತ ಹೇಳ್ತಾರಲ್ವ, ಅದರದ್ದು ಉಪ್ಪಿಟ್ಟು. ಗೋಧಿಯ ನುಚ್ಚು ಸಿಗತ್ತಲ್ವ ಹೊರಗಡೆ, ಬ್ರೋಕನ್ ವೀಟ್ ಅಂತ ಹೇಳ್ತಾರೆ ಅದರದ್ದು. ಅದಕ್ಕೆ ಅದು ಅದರ ಅದರದ್ದೇ ಆದ ರುಚಿ ಇರುತ್ತೆ, ಅದರಲ್ಲಿ ಸ್ಟಾರ್ಚ್ ಇರುತ್ತೆ, ಅದರಿಂದ ತಿನ್ನೋದು ರುಚಿಯಾಗತ್ತೆ. ಅದನ್ನು ಚೆನ್ನಾಗಿ ಈ ಥರ ಉಪ್ಪಿಟ್ಟು ಮಾಡಿ ಕೊಟ್ಟು ನೋಡಿ, ತಿಂದೇ ತಿಂತಾರೆ. ಮಾಡಿ ನೋಡಿ, ತುಂಬ ಒಳ್ಳೆಯದು ಇದು ಆರೋಗ್ಯಕ್ಕೆ. ಹೇಗೆ ಮಾಡೋದು ಅಂತ ನೋಡೋಣ. ಇದಕ್ಕೆ ಈರುಳ್ಳಿ, ಶುಂಠಿ ತಗೊಂಡಿದ್ದೀನಿ. ಈರುಳ್ಳಿ ಸಣ್ಣಕ್ಕೆ ಹೆಚ್ಚಿ ಇಟ್ಕೊಂಡಿದ್ದೀನಿ, ಶುಂಠಿ ತಗೊಂಡಿದ್ದೀನಿ, ಎರಡು ಹಸಿಮೆಣಸು, ಒಗ್ಗರಣೆಗೆ ಕರಿಬೇವು, ಒಂದು ಕಾಲು ಕಪ್ಪಿನಷ್ಟು ತೆಂಗಿನ ತುರಿ, ದೊಡ್ಡ ಚಮಚದಲ್ಲಿ ಎರಡು ಚಮಚ ಅಂತ ಹೇಳ್ಬೋದು ಅಷ್ಟೇ. ಮತ್ತು ಒಂದು ಕಪ್, ಒಂದು ಗ್ಲಾಸಲ್ಲಿ ಒಂದು ಗ್ಲಾಸು ಫುಲ್ಲು ಗೋಧಿ ನುಚ್ಚು ತಗೊಂಡಿದ್ದೀನಿ ನೋಡಿ. ಈ ಥರ ಇರುತ್ತೆ ಇದು. ಬ್ರೋಕನ್ ವೀಟ್ ಅಂತ ಹೇಳ್ತಾರಲ್ವ ಇಂಗ್ಲೀಷಲ್ಲಿ, ಅದು ಗೋಧಿ ಕಡಿ ಅಂತ ಹೇಳ್ತಾರೆ ಕೆಲವು ಜನ, ಗೋಧಿ ತರಿ ಅಂತ ಹೇಳ್ತಾರೆ ಇನ್ನು ಕೆಲವು ಜನ. ಆ ಥರ ಬೇರೆ ಬೇರೆ ಹೆಸರಲ್ಲಿ ಕರೀತಾರೆ. ಹೊರಗಡೆ ಸಿಗತ್ತೆ ಆರಾಮಾಗಿ. ಇದರಲ್ಲಿ ತುಂಬ ಫೈಬರ್ ಕಂಟೆಂಟ್ ಇದೆ, ಆಮೇಲೆ ಪ್ರೋಟೀನ್ ಎಲ್ಲ ಇದೆ, ತುಂಬ ಇದು ಆರೋಗ್ಯಕ್ಕೆ ಒಳ್ಳೆಯದಿದು. ಮತ್ತು ಶುಗರ್ ಪೇಷೆಂಟ್ಸ್ಗಳಿಗೂ ಕೊಡ್ಬೋದು. ಈ ಗ್ಲಾಸಲ್ಲಿ ಅಳತೆ ಮಾಡಿದ್ದೀನಿ ನಾನು, ಇದೇ ಗ್ಲಾಸಲ್ಲಿ ನೀರು ಅಳತೆ ಮಾಡ್ತೀನಿ. ಇದಕ್ಕೆ ಒಂದು ಕಪ್ಪಿಗೆ ನಾಲ್ಕು ಕಪ್ ನೀರು ಬೇಕಾಗತ್ತೆ. ಈಗ ಫ್ರೈಯಿಂಗ್ ಪ್ಯಾನ್ ಇಟ್ಟಿದ್ದೀನಿ. ಫ್ರೈಯಿಂಗ್ ಪ್ಯಾನಲ್ಲಿ ಫಸ್ಟ್ ಒಗ್ಗರಣೆ ಹಾಕೋಣ. ಒಗ್ಗರಣೆಗೆ ನಾರ್ಮಲ್ ಒಣಮೆಣಸು, ಉದ್ದಿನಬೇಳೆ, ಸಾಸಿವೆ ಮತ್ತು ಕರಿಬೇವು, ಇದು ಸಾಮಾನ್ಯವಾಗಿ ನಾರ್ಮಲ್ ಹಾಕೋ ಒಗ್ಗರಣೆ. ಎಣ್ಣೆ ಹಾಕ್ಕೊಂಡಿದ್ದೀನಿ ಮೂರಿಂದ ನಾಲ್ಕು ಚಮಚ. ಎಣ್ಣೆ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ, ಯಾಕಂದರೆ ಈರುಳ್ಳಿ ಫ್ರೈ ಮಾಡೋದಿರತ್ತಲ್ವ ಅದಕ್ಕೆ. ಈಗ ಒಂದು ಒಣಮೆಣಸು ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಆಮೇಲೆ ಒಂದು ಅರ್ಧ ಚಮಚದಿಂದ ಒಂದು ಮುಕ್ಕಾಲು ಚಮಚ ಅಷ್ಟು ಉದ್ದಿನಬೇಳೆ ಹಾಕ್ಕೊಳ್ಳಿ. ಆಮೇಲೆ ಸಾಸಿವೆ ಹಾಕ್ಕೊಳ್ಳಿ. ಇದು ಮೂರನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಸಾಸಿವೆ ಸಿಡಿಯೋವರೆಗೂ ಫ್ರೈ ಮಾಡ್ಕೊಳ್ಳಿ. ಉದ್ದಿನಬೇಳೆ ಕೆಂಪಾಗದೆ ಸಾಸಿವೆ ಸಿಡಿಯಲ್ಲ, ಉದ್ದಿನಬೇಳೆ ಕೆಂಪಾದಮೇಲೆ ಸಾಸಿವೆ ಸಿಡಿಯೋದು, ನೀವು ಒಟ್ಟಿಗೆ ಹಾಕಿದ್ರೂ ಸಾಸಿವೆ ಸಿಡಿಯೋವರೆಗೂ ಈ ಥರ ಫ್ರೈ ಮಾಡ್ಕೋಬೇಕಾಗತ್ತೆ ನೀವು ಚೆನ್ನಾಗಿ. ಸಾಸಿವೆ ಸಿಡಿದ ಮೇಲೆ ಕರಿಬೇವು ಹಾಕ್ಕೊಳ್ಳಿ ಅಷ್ಟೇ. ನಾರ್ಮಲ್ ಎಲ್ಲ ಒಗ್ಗರಣೆ ಮಾಡ್ದಂಗೆ. ಈಗ ಸಾಸಿವೆ ಸಿಡಿತಾ ಇದೆ, ಇದಕ್ಕೆ ಕರಿಬೇವು ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ಕರಿಬೇವು ಚೆನ್ನಾಗಿ ಅದರ ಇದೆಲ್ಲ ಬಿಡುವಷ್ಟು, ಪರಿಮಳ ಬಿಡುವಷ್ಟು ಫ್ರೈ ಮಾಡ್ಕೊಳ್ಳಿ. ಒಂದೆರಡು ನಿಮಿಷ ಫ್ರೈ ಆಗಬೇಕದು. ಆಮೇಲೆ ಹಸಿಮೆಣಸಿನ್ಕಾಯಿ ಉದ್ದಕ್ಕೆ ಹೆಚ್ಚಿಟ್ಟಿದ್ದೀನಲ್ವ, ಎರಡು ಸಿಗದು ಇಟ್ಟಿದ್ದೀನಿ. ಚಿಕ್ಕಕ್ಕೆ ಹೆಚ್ಚಿಲ್ಲ ನಾನು, ಉದ್ದಕ್ಕೆ ಹಾಕಿ ಹೆಚ್ಚಿದ್ದೀನಿ. ಉದ್ದಕ್ಕೆ ಹೆಚ್ಚಿದರೆ ಬಾಯಿಗೂ ಬರಲ್ಲ, ಖಾರನೂ ಬಿಟ್ಕೊಳ್ಳುತ್ತೆ, ಪರಿಮಳನೂ ಬರುತ್ತೆ. ಆದ್ದರಿಂದ ಶುಂಠಿನೂ ಹಾಕ್ಕೊಂಡೆ. ಅಲ್ಲಿ ನೋಡಿ, ಶುಂಠಿ ನಾನು ಹೆಚ್ಚಿಟ್ಟಿದ್ದಲ್ವ, ಒಂದು ಒಂದು ಇಂಚಿನಷ್ಟು ಶುಂಠಿ ಹಾಕಿದ್ದೀನಿ. ಶುಂಠಿ ಸ್ವಲ್ಪ ಜಾಸ್ತಿ ಇದ್ದರೆ ಚೆನ್ನಾಗಿರುತ್ತೆ. ಶುಂಠಿ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ, ಒಂದು ಇಂಚು ಸರಿಯಾಗಿ ಹಾಕ್ಕೊಳ್ಳಿ.
ತುಂಬ ರುಚಿಯಾಗಿರುತ್ತೆ ಅದು ಶುಂಠಿ ಪರಿಮಳ. ಆಮೇಲೆ ಈಗ ಈರುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ಅದನ್ನು ಒಂದೆರಡು ನಿಮಿಷ ಫ್ರೈ ಮಾಡಿದ ಮೇಲೆ ಈರುಳ್ಳಿ ಹಾಕಿದ ಮೇಲೆ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅದಕ್ಕೆ ಈರು ಇದು ಎಣ್ಣೆ ಸ್ವಲ್ಪ ಜಾಸ್ತಿ ಬೇಕಾಗತ್ತೆ ಈರುಳ್ಳಿ ಫ್ರೈ ಮಾಡೋದಕ್ಕೆ ನಾರ್ಮಲ್ ಒಗ್ಗರಣೆಗಿಂತ. ಅದನ್ನು ಚೆನ್ನಾಗಿ ಕೆಂಪಾಗೋವರೆಗೂ ಫ್ರೈ ಮಾಡ್ಕೊಳ್ಳಿ. ಕೆಂಪಂದರೆ ಸ್ವಲ್ಪ ಮೆತ್ತಗೆ ಬರಬೇಕು, ಮೆತ್ತಗೆ ಬರುತ್ತಲ್ವ ಅದು ಗೋಲ್ಡನ್ ಕಲರ್ ಬಂದಾಗ ಈರುಳ್ಳಿ ನಾರ್ಮಲಾಗಿ ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಇದು ಸಣ್ಣ ಫ್ಲೇಮಲ್ಲೇ ಮಾಡ್ಕೊಳ್ಳಿ, ಅಂದರೆ ಮೀಡಿಯಮ್ ಫ್ಲೇಮ್ ಅಥವಾ ಸಣ್ಣದಲ್ಲೇ ಮಾಡ್ಕೊಳ್ಳಿ. ಹೈ ಫ್ಲೇಮ್ ಮಾಡೋಕ್ಕೆ ಹೋಗಬೇಡಿ, ಅದು ತುಂಬ ಇದಾದಂಗೆ ಆಗುತ್ತೆ, ಚೆನ್ನಾಗಿರಲ್ಲ. ಈಗ ಇದಕ್ಕೆ ನೀರು ಸೇರಿಸ್ಕೊಳ್ತಾ ಇದ್ದೀನಿ. ನಾಲ್ಕು ಕಪ್ ನೀರು, ಒಂದು ಕಪ್ಪಿಗೆ ನಾಲ್ಕು ಕಪ್. ನಾನು ಒಂದು ಕಪ್ ಗೋಧಿ ತ ನುಚ್ಚು ತಗೊಂಡಿದ್ದೀನಿ, ಅದಕ್ಕೆ ನಾಲ್ಕು ಕಪ್ ನೀರು ಸೇರಿಸ್ಕೊಳ್ತಾ ಇದ್ದೀನಿ. ಅಳತೆ ಮಾಡಿ ನೋಡಿ, ನಾಲ್ಕಾಯಿತು, ಸರಿಯಾಗಿ ಸಾಕಾಗತ್ತೆ, ಅಷ್ಟು ಬೇಕಾಗತ್ತೆ. ಯಾಕಂದರೆ ಗೋಧಿ ನುಚ್ಚು ಗಟ್ಟಿ ಇರುತ್ತಲ್ವ ಅದು. ರ ನಾರ್ಮಲ್ ರವೆ ಹಾಗಲ್ಲ, ರವೆಗಾದರೆ ಇಷ್ಟು ನೀರು ಬೇಡ, ಇದು ಗೋಧಿ ನುಚ್ಚು ಬೇಯೋಕ್ಕೆ ಅಷ್ಟು ನೀರು ಬೇಕಾಗತ್ತೆ. ಆದ್ದರಿಂದ ನೀವು ಅಷ್ಟು ನೀರು ತಗೋಬೇಕಾಗತ್ತೆ, ಇಲ್ಲಾಂದರೆ ಅದು ನೀರು ಕಡಿಮೆ ಆದರೆ ಬೇಯಲ್ಲ, ಅದು ಚೆನ್ನಾಗಿ ಬರಲ್ಲ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಕಲ್ಲುಪ್ಪು ತಗೊಂಡಿದ್ದೀನಿ, ನೀವು ಬೇಕು ಅಂದರೆ ಹುಡಿ ಉಪ್ಪು ಅಥವಾ ಬೇರೆ ಯಾವ್ದಾದ್ರು ಉಪ್ಪು ನೀವು ಯಾವಾಗಲೂ ಯಾವುದು ಉಪಯೋಗಿಸ್ತೀರಾ ಅಡುಗೆಗೆ ಅದನ್ನು ಉಪಯೋಗಿಸ್ಕೊಳ್ಳಿ. ಸಣ್ಣ ತುಂಡು ಬೆಲ್ಲ ಸೇರಿಸ್ಕೊಂಡಿದ್ದೀನಿ. ಇದು ನಾವು ಟೇಸ್ಟಿಗೆ ಸೇರಿಸ್ಕೋತೀವಿ, ಸಾಮಾನ್ಯವಾಗಿ ಎಲ್ಲ ಉಪ್ಪಿಟ್ಟಿಗೂ ಮಾಡ್ತೀವಿ. ನಿಮಗೆ ಬೇಡ ಅಂದರೆ ಬಿಟ್ಬಿಡಿ, ಆದರೆ ನಮ್ಮ ಕಡೆ ನಾವಂತೂ ಸ್ವಲ್ಪ ಸಿಹಿ ರುಚಿ ಬಂದಿಲ್ಲ ಅಂದರೆ ಅದು ಟೇಸ್ಟ್ ಬರಲ್ಲ. ಸೇರಿಸ್ಕೊಂಡು ನೀರು ಕುದಿಯೋವರೆಗೂ ಕಾಯಿರಿ. ಈ ಥರ ಚೆನ್ನಾಗಿ ಕುದಿಬೇಕು. ಕುದ್ದಾಗ ಈ ಹಂತದಲ್ಲಿ ನೀವು ಟೇಸ್ಟ್ ನೋಡ್ಬೋದು, ನೀರಿನ ಟೇಸ್ಟ್ ನೋಡಿದರೆ ನಿಮ್ಗೆ ಗೊತ್ತಾಗುತ್ತೆ ಉಪ್ಪು ಕಡಿಮೆ ಇದ್ದರೆ ವಾಪಸ್ ಹಾಕ್ಕೋಬೋದು, ಹೆಚ್ಚಾದರೆ ಏನು ಮಾಡೋಕ್ಕಾಗಲ್ಲ. ಅದಕ್ಕೆ ಫಸ್ಟಿಗೆ ಹಾಕೋಗ್ಲೇ ಸ್ವಲ್ಪ ಕಡಿಮೆ ಹಾಕಿ ಉಪ್ಪು, ಬೇಕು ಅಂದರೆ ಮತ್ತೆ ಸೇರಿಸ್ಕೋಬೋದು. ಈಗ ನೋಡಿ, ಈ ಗೋಧಿ ತರಿನ ನಾನು ತೊಳೆದು ವಾಶ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ವಾಶ್ ಮಾಡಿದ್ದೀನಿ. ನೀವು ಚೆನ್ನಾಗೇ ಇದೆ, ಕ್ಲೀನ್ ಇದೆ ಅಂದರೆ ವಾಶ್ ಮಾಡಬೇಡಿ, ಬೇಕು ಬೇಡ ಅಂದರೂ ಪರವಾಗಿಲ್ಲ. ಈಗ ರವೆ ಎಲ್ಲ ಹಾಗೆ ಹಾಕ್ತೀವಲ್ವ, ಆ ಥರ ಹಾಕ್ಕೋಬೋದು. ನಾನು ಮಾತ್ರ ಒಂದು ಸಾರಿ ವಾಶ್ ಮಾಡಿದ್ದೀನಿ ಅಷ್ಟೇ, ಇಲ್ಲ ಧೂಳಿದ್ದರೆ ಹೋಗಲಿ ಅಂತ ಒಂದು ಸಾರಿ ವಾಶ್ ಮಾಡಿಬಿಟ್ಟು ಆ ಒಂದು ಕಪ್ಪು ಗೋಧಿ ತರಿ ಇತ್ತಲ್ವ ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಈ ಥರ ಹಾಕಿಬಿಟ್ಟು ಸಿಮ್ಮಲ್ಲೇ ಇಟ್ಕೊಂಬಿಡಿ. ಫಸ್ಟ್ ಕುದಿಯೋವಾಗ ಮಾತ್ರ ಹೈ ಫ್ಲೇಮು, ಚೆನ್ನಾಗಿ ನೀರು ಕುದ್ದ ಮೇಲೆ ಹಾಕಿ ಸಿಮ್ಮಲ್ಲಿ ಇಟ್ಬಿಟ್ಟು ಮುಚ್ಚಿ ಬಿಟ್ಬಿಡಿ. ಸ್ವಲ್ಪ ಹೊತ್ತು ಬೇಯಲಿ. ಮತ್ತು ಮಧ್ಯೆ ಮಧ್ಯೆ ಕೈ ಆಡಿಸಿ ನೀರು ಇಂಗೋವರೆಗೂ ನೀವು ಆ ಥರ ಮಾಡ್ಕೋಬೇಕು. ನೋಡಿ, ಸ್ವಲ್ಪ ಹೊತ್ತಲ್ಲಿ ಈ ಥರ ಆಗಿದೆ. ನಾನು ಹೆಚ್ಚು ಹೊತ್ತಾಗಿಲ್ಲ ಈಗ ಇಟ್ಟು, ಒಂದು ಐದು ನಿಮಿಷದಲ್ಲಿ ತೆಗೆದು ಒಂದು ಸರಿ ಈ ಥರ ಕೈ ಆಡಿಸ್ತಾ ಇದ್ದೀನಿ. ಮಧ್ಯೆ ಮಧ್ಯೆ ಈ ಥರ ಕೈ ಆಡಿಸ್ಕೊಳ್ಳಿ, ಇಲ್ಲಾಂದರೆ ನೀರು ಹಿಂಗೆ ಹೋದರೆ ಅಥವಾ ಏನಾದರೂ ಆದರೆ ಗೊತ್ತಾಗಲ್ಲ, ನಾವು ನೋಡ್ಕೋಬೇಕಾಗತ್ತೆ. ಈ ಥರ ಕೈ ಆಡಿಸ್ಕೊಳ್ಳಿ, ಮತ್ತು ಮುಚ್ಚಿ ಇಟ್ಟಿರಿ ಒಂದು ಐದು ಹತ್ತು ಅಂದರೆ ಒಂದು ಕಾಲು ಗಂಟೆ ಬೇಕಾಗತ್ತೆ ಅದು ಬೇಯೋಕ್ಕೆ. ದಪ್ಪ ಗಟ್ಟಿ ಇದೆಯಲ್ವ ಗೋಧಿ ತುರಿ ಗೋಧಿ ತರಿ, ಅದಕ್ಕೆ ನೋಡಿ ಈಗ ಸ್ವಲ್ಪ ಹಿಂಗಿದೆ ನೀರು. ಸಿಮ್ಮಲ್ಲೇ ಇಟ್ಕೊಳ್ಳಿ, ಹೈ ಫ್ಲೇಮಲ್ಲಿ ಇಟ್ಕೊಬೇಡಿ. ಹೈ ಫ್ಲೇಮಲ್ಲಿ ಇಟ್ಟರೆ ನೀರೆಲ್ಲ ಹಿಂಗೆ ಹೋಗುತ್ತೆ, ಬೇಯಲ್ಲ, ಗೋಧಿ ನುಚ್ಚು ಬೇಯಲ್ಲ. ಆದ್ದರಿಂದ ಸಿಮ್ಮಲ್ಲೇ ಇಟ್ಕೊಂಡು ಬೇಯಿಸಿ. ನೋಡಿ ಈಗ ನೀರು ಹಿಂಗಿದೆ, ಇನ್ನೂ ಹಿಂಗೆ ಬೇಕು, ಇದು ಬೆಂದಿಲ್ಲ ಪೂರ್ತಿ, ಬೇಯೋದಕ್ಕೆ ಟೈಮ್ ತಗೊಳುತ್ತೆ, ಒಂದು ಕಾಲು ಗಂಟೆಯಿಂದ ಇಪ್ಪತ್ತು ನಿಮಿಷ ತಗೊಳುತ್ತೆ.
ಸ್ವಲ್ಪ ಬೇಗ ಮಾಡ್ಕೋಬೇಕಾಗತ್ತೆ ನೀವು, ಯಾಕಂದರೆ ಅದು ಗಟ್ಟಿ ಇದೆ, ರವೆಯಿಂದ ಹೆಚ್ಚು ಗಟ್ಟಿ. ನೋಡಿ ಈಗ ಮತ್ತೆ ನೀರು ಹಿಂಗಿದೆ, ಇನ್ನೂ ಸ್ವಲ್ಪ ನೀರಿದೆ. ನೋಡಬೇಕು ನೀವು ಬೆಂದಿದೆಯಾ ಇಲ್ವಾ ಅಂತ ನೋಡ್ಕೊಳ್ಳಿ. ಬೆಂದಿಲ್ಲ ಅಂದರೆ ಸ್ವಲ್ಪ ನೀರು ಹಾಕ್ಕೋಬೋದು ಬೇಕಾದ್ರೆ, ಹಾಗೆ ನೀರು ಕಡಿಮೆ ಆದರೆ. ನೀರು ಹೆಚ್ಚಿದ್ರೂ ಸ್ವಲ್ಪ ಹೈ ಫ್ಲೇಮಲ್ಲಿಟ್ಟರೆ ನೀರು ಹಿಂಗೆ ಹೋಗುತ್ತೆ, ಏನು ತೊಂದರೆ ಆಗಲ್ಲ. ಆದರೆ ನೀರು ಹೀಗೆ ಸಿಮ್ಮಲ್ಲೇ ಇದ್ಕೊಂಡು ಇನ್ನೂ ಸ್ವಲ್ಪ ಬೇಯಿಸ್ಕೊಳ್ಳಿ. ಬೆಂದ್ರೂ ಮತ್ತು ಸರಿಯಾಗಿ ಬೇಯೋಕ್ಕೆ, ಇಲ್ಲಾಂದರೆ ಚೆನ್ನಾಗಿ ಆಗಲ್ಲ. ಎಷ್ಟು ಹೆಚ್ಚು ಚೆನ್ನಾಗಿ ಬೇಯುತ್ತೋ ಅಷ್ಟು ಚೆನ್ನಾಗಿರುತ್ತೆ. ಇದು ಬೆಂದಿದೆ ಆ್ಯಕ್ಚುಲಿ, ನೋಡಿ ಅದು ಬೆಂದಿದೆ. ಅದರಲ್ಲಿ ಸ್ಟಾರ್ಚ್ ಇರೋದ್ರಿಂದ ಜಾರುತ್ತೆ ಸುಲಭದಲ್ಲಿ, ಹಂಗೆ ನೋಡೋಕ್ಕಾಗಲ್ಲ. ಬೆಂದಿದೆ ಆದ್ರೂ ಇನ್ನೊಂದು ಸ್ವಲ್ಪ ಹೊತ್ತು ನೀವು ಬೇಕಂದ್ರೆ ಸ್ವಲ್ಪ ಹೈ ಫ್ಲೇಮಲ್ಲಿ ಇಟ್ಕೊಳ್ಳಿ, ನೀರು ಹಿಂಗೆ ಹೋಗುತ್ತೆ. ನೀರು ಇದೆ, ನೀರು ಬೇಕು ಹತ್ತಿರ ಈ ನೀರು ಇದ್ದುಕೊಂಡೇ ಬೇಯಿಸಿದರೆ ಚೆನ್ನಾಗಿರೋದು. ಸ್ವಲ್ಪ ಬೆಂದ ಮೇಲೇ ಸ್ವಲ್ಪ ಹೊತ್ತು ಇಟ್ಟರೆ ಆ ಸ್ಟಾರ್ಚೆಲ್ಲ ಮಿಕ್ಸಾಗಿ ಅದೊಂದು ರುಚಿ ಬರ ಬರುತ್ತೆ. ರವೆಯಲ್ಲಿ ಇಷ್ಟು ಸ್ಟಾರ್ಚ್ ಇರಲ್ಲ, ಆದ್ದರಿಂದ ಅಷ್ಟು ಆ ರುಚಿ ಬರಲ್ಲ. ಅದರಿಂದ ರವೆ ಉಪ್ಪಿಟ್ಟಿಗಿಂತ ಈ ಉಪ್ಪಿಟ್ಟು ರುಚಿಯಾಗಿರುತ್ತೆ. ನೋಡಿ ಈಗ ತೆಂಗಿನ ತುರಿ ಇಟ್ಟಿದ್ದೀನಲ್ವ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ ಲಾಸ್ಟಿಗೆ. ಹಾಕಿಬಿಟ್ಟು ಒಂದು ಎರಡು ನಿಮಿಷ ಮೂರು ನಿಮಿಷ ಈ ಥರ ತಿರುಗಿಸ್ಕೊಳ್ಳಿ ಚೆನ್ನಾಗಿ. ಅದು ಬೇಯಲಿ, ಅದೂ ಬೇಯಲಿ, ತೆಂಗಿನ ತುರಿನೂ ಬೇಯಲಿ, ನೀರು ಇಂಗುತ್ತೆ. ನೋಡಿ ಎಲ್ಲ ಚೆನ್ನಾಗಿ ಮಿಕ್ಸ್ ಆಯಿತು. ತುಂಬ ರುಚಿಕರವಾದಂತಹ ಆರೋಗ್ಯಕರವಾದಂತಹ ಗೋಧಿ ನುಚ್ಚಿನ ಉಪ್ಪಿಟ್ಟು ರೆಡಿ ಆಯಿತು. ಧಾರಾಳವಾಗಿ ಮಾಡ್ಬೋದು. ಬೆಳಿಗ್ಗೆ ಒಂದು ಕಾಲು ಗಂಟೆ ಇಪ್ಪತ್ತು ನಿಮಿಷ ಬೇಕಷ್ಟೇ, ಹೆಚ್ಚು ಹೊತ್ತು ಬೇಡ. ನಿಮ್ಗೆ ಏನು ಮಾಡೋದು ಬೆಳಿಗ್ಗೆ ತಿಂಡಿಗೆ ಅಂದರೆ ಇದೊಂದು ವೆರೈಟಿ ಆಗುತ್ತೆ. ಆಮೇಲೆ ನಾನು ಮೊದಲೇ ಹೇಳ್ದಂಗೆ ಶುಗರ್ ಪೇಷೆಂಟ್ಗಳಿಗೆಲ್ಲ ತುಂಬ ಒಳ್ಳೆಯದಿದು ಗೋಧಿ ನುಚ್ಚು. ಇದು ಹಿಂದಿಲಿ ದಲಿಯಾ ಅಂತ ಹೇಳ್ತಾರೆ ಇದಕ್ಕೆ, ದಲಿಯಾ ಮಾಡೋದು, ದಲಿಯಾ ಅಂತ ಮಾಡ್ತಾರೆ ಇದರಲ್ಲಿ. ಬ್ರೋಕನ್ ವೀಟ್ ಅಂತ ಹೇಳ್ತಾರೆ ಇಂಗ್ಲೀಷಲ್ಲಿ. ಗೋಧಿ ಕಡಿ ಅಂತ ನಾವು ಹೇಳ್ತೀವಿ. ನಾವು ಇದು ನಾನು ಇದೇ ಗೋಧಿ ಕಡಿಯಿಂದ ಪಾಯಸ ಮಾಡೋದನ್ನು ತೋರಿಸಿದ್ದೀನಿ ನಿಮಗೆ, ನನ್ನ ಚಾನಲಲ್ಲಿ ಇದೆ ನೋಡಿ. ನೀವು ಈ ರೀತಿ ಉಪ್ಪಿಟ್ಟು ಮಾಡಿ ನೋಡಿ, ಎಲ್ರಿಗೂ ಇಷ್ಟ ಆಗುತ್ತೆ. ಮನೆಯಲ್ಲಿ ಮಾಡಿಕೊಡಿ ಎಲ್ರಿಗೂ. ನಿಮ್ಮ ಅಭಿಪ್ರಾಯನ ಕಮೆಂಟಲ್ಲಿ ಹೇಳೋದನ್ನು ಮರಿಬೇಡಿ, ಕಮೆಂಟ್ ಮಾಡಿ ಖಂಡಿತ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಚಾನಲ್ ಇದುವರೆಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕಾನ್ ಪ್ರೆಸ್ ಮಾಡಿ, ಆಲ್ ಬಟನ್ ಪ್ರೆಸ್ ಮಾಡಿ. ಮುಂದಿನ ವಿಡಿಯೋಂದಿಗೆ ಭೇಟಿಯಾಗೋಣ. Thank you.